ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಗಣಪತಿ ಹಬ್ಬಕ್ಕೆ ನಾನು ಒಂದು ವಿಶೇಷವಾದಂಥ ಕರ್ಚಿಕಾಯಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈ ಕರ್ಚಿಕಾಯಿ ಪದರ ಪದರ ಕರ್ಚಿ ಪ ಕರ್ಚಿಕಾಯಿ ಅಥವಾ ಬಹಳ ಪಳ್ಳಾಗಿರುವಂಥ ಸಾಟೆ ಹಚ್ಚಿದಂಥ ಕರ್ಚಿಕಾಯಿ ಅಂತಲೇ ಹೇಳ್ಬೋದು. ಭಾಳನ ಕ್ರಿಸ್ಪಿಯಾಗಿರ್ತವು, ತಿನ್ನೋದಕ್ಕೆ ಎಲ್ರಿಗೂ ಭಾಳನ ಇಷ್ಟ ಆಗಿರ್ತವೆ. ಗಣಪತಿಗೆ ನಾವು ಕರಿದ ತಿಂಡಿಗಳನ್ನು ಮಾಡೋದು ಅಂದ್ರೆ ಗಣಪತಿಗೆ ಭಾಳನ ಇಷ್ಟ ಅಂತೇಳಿ ನಾವು ಪ್ರತಿದಿನ ಏನಾದರೂ ಒಂದು ಕರೆದದ್ದನ್ನು ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾನು ಇವತ್ತಿನ ದಿವಸ ಸಾಟೆ ಹಚ್ಚಿದಂಥ ಕರ್ಚಿಕಾಯಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಬರೀ ಹೆಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿನಿ. ಒಂದು ಕಾಲು ಚಮ್ ಕಾಲು ಕಪ್ನಷ್ಟು ನಾನಿಲ್ಲಿ ಚಿರೋಟಿ ರವೆ ಸೇರಿಸ್ಕೊಂಡಿನಿ. ಒಂದು ಚಿಟಿಕೆ ಉಪ್ಪು ಅಥವಾ ಒಂದು ಎರಡು ಚಮಚ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಇದನ್ನು ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಳೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ನೀವು ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಬರೀ ಮೈದಾ ಹಿಟ್ಟಿನಿಂದ ಬೇಕಿದ್ರೂ ಮಾಡ್ಕೋಬೋದು. ನಂತರ ನೀರನ್ನು ಹಾಕ್ಕೊಂಡು ಚಲೋ ತಂಗ ಸ್ವಲ್ಪ ಗಟ್ಟಿಯಾಗಿ ಇದನ್ನು ನಾದಿ ಒಂದು ಅರ್ಧ ಗಂಟೆ ಏನಾದರೂ ನೀವು ನೆನೆಯೋದಕ್ಕೆ ಬಿಟ್ಬಿಟ್ರಿ. ಯಾಕಂದ್ರೆ ಚಿರೋಟಿ ರವೆ ಹಾಕಿರ್ತೀವಲ್ಲ, ಸ್ವಲ್ಪ ಇದು ನೆನಿಬೇಕು. ಈಗ ನಾನಿಲ್ಲಿ ಒಂದು ಎರಡು ಚಮಚ ಅಷ್ಟು ತುಪ್ಪ ತೊಗೊಂಡಿನಿ, ಒಂದು ಎರಡು ಚಮಚ ಅಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ. ಇದು ಸಾಟೆ ಹಚ್ಚೋದಕ್ಕೋಸ್ಕರ ನಾನು ಹೇಳಿದ್ನಲ್ಲ, ಸಾಟೆ ಹಚ್ಚಿದಂಥ ಕರ್ಚಿಕಾಯಿ ಇದು ಅಂತೇಳಿ. ಈಗ ಸಾಟೆ ಹಚ್ಚೋದಕ್ಕೋಸ್ಕರ ನಾನು ಇದನ್ನು ಸಾಟೆ ಇಟ್ಕೊತೀನಿ. ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಸ್ವಲ್ಪ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ಕಸ ಚಲೋ ತಂಗ ಈ ರೀತಿಯಾಗಿ ಎಲ್ಲನೂ ನೋಡಿರಿ ಪೇಸ್ಟ್ ಆದಂಗೆ ಆಗಬೇಕು, ಈ ಹದಕ್ಕೆ ಬರಬೇಕು. ಈ ಸಾಟೆನ ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಡ್ರಿ. ಈಗ ಮೈದಾ ಹಿಟ್ಟು ಚಲೋ ತಂಗ ನೆಂದೆತ್ರಿ ಒಂದು ಅರ್ಧ ತಾಸು ನೆಂದಾದ್ಮೇಲೆ ಚಲೋ ತಂಗ ಮಿದ್ಕೊಳ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡಾದ್ರೂ ನಿಂತ್ಕೊಳ್ರಿ. ನೀವು ಎಷ್ಟು ಚಲೋ ಮಿದ್ಕೋತಿರಲ್ಲ ಕರ್ಚಿಕಾಯಿ ಅಷ್ಟು ಪಳ್ಳಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಈಗ ನಾನಿಲ್ಲೇ ಒಂದು ಎಂಟು ಉಳ್ಳಿಗಳನ್ನ ಮಾಡ್ಕೋತೀನಿ. ಮೊದ್ಲಕ್ಕೆ ನಾಲ್ಕು ಮಾಡ್ಕೊಂಡಿರ್ತೀನಿ, ಆಮೇಲೆ ಮತ್ತೆ ನಾಲ್ಕು ಮಾಡ್ಕೋತೀನಿ. ಯಾಕಂದ್ರೆ ಇದು ನಾ ಹೇಳಿದ್ನಲ್ಲ ನಿಮ್ಗೆ ಪದ್ರ ಪದ್ರದ್ದು ಕರ್ಚಿಕಾಯಿ ಅಂತೇಳಿ. ಈ ರೀತಿಯಾಗಿ ಒಂದು ನಾಲ್ಕು ಉಳ್ಳಿಗಳನ್ನು ಮಾಡಿ ಇಟ್ಕೊಳ್ರಿ. ಮಾಡಿ ಇಟ್ಕೊಂಡು ಕಾಸ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ನೀವು ಚಪಾತಿ ಲಟ್ಟಿಸ್ಕೊತಿರಲ್ಲ ಆ ಸೈಜ್ಗೆ ನೀವು ಇದನ್ನು ಲಟ್ಟಿಸ್ಕೊಳ್ರಿ. ತೀರಾ ದಪ್ಪನೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಆ ರೀತಿಯಾಗಿ ಸ್ವಲ್ಪ ಬೇಕಿದ್ರೆ ಮೇಲೆ ಹಿಟ್ಟು ಹಚ್ಕೊಳ್ರಿ. ಹಿಟ್ಟು ಹಚ್ಕೊಂಡು ಇದನ್ನು ನೀಟಾಗಿ ಚಪಾತಿ ಲಟ್ಟಿಸ್ಕೊಂಡಂಗೆ ಲಟ್ಟಿಸ್ಕೊಂಡು ಇಟ್ಕೊಳ್ರಿ. ಎಲ್ಲನೂ ಇದೇ ರೀತಿಯಾಗಿ ಚಪಾತಿಗಳನ್ನು ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿರಿ, ನಾನೊಂದು ಪ್ಲೇಟ್ ತೊಗೊಂಡು ಎಲ್ಲನೂ ಅದ್ರೊಳಗೆ ಹಾಕ್ಕೊಂಡು ಈ ರೀತಿಯಾಗಿ ಅಷ್ಟು ನಾನಿಲ್ಲಿ ಎಂಟು ಚಪಾತಿ ಆಗ್ಯಾವ್ರಿ ಇವು. ಈ ರೀತಿಯಾಗಿ ಎಂಟೂ ಲಟ್ಟಿಸಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಇಟ್ಕೊಂಡು ನೀವೇನು ಅಂಟ್ಕೊಳೋದಿಲ್ಲ ರೀ. ಈಗ ನೋಡಿರಿ, ನಾವು ಒಂದು ಚಪಾತಿ ಹಾಕ್ಕೊತೀನಿ. ಇದ್ರ ಮೇಲೆ ಸಾಟೆ ಇತ್ತಲ್ರಿ, ಆಗಲೇ ಸಾಟೆ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಚ್ಕೊತೀನಿ. ಬ್ರಷಿಂದ ಹಚ್ಕೊಳೋದಕ್ಕೆ ಹೋಗ್ಬೇಡ್ರಿ, ಕೈಯಿಂತ್ರನ ಹಚ್ಕೊಳ್ರಿ. ನೀಟಾಗಿ ತುದಿಯೆಲ್ಲ ಹಚ್ಕೊಳ್ರಿ. ಇದು ಸಾಟೆ ನೀವು ಎಷ್ಟು ಚಂದ ಹಚ್ಕೊತಿರಲ್ಲ ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಪದ್ರ ಪದರಾಗಿ ಬರ್ತಾವ್ರಿ ಕರ್ಚಿಕಾಯಿ. ಈಗ ಇದ್ರ ಮೇಲೆ ಇನ್ನೊಂದು ಎಲೆ ಹಾಕ್ಕೊತೀನಿ, ಅದ್ರ ಮೇಲೂ ಕೂಡ ಸಾಟೆ ಹಚ್ಕೊತೀನಿ. ಇದೇ ರೀತಿಯಾಗಿ ನಾನು ನಾಲ್ಕು ಚಪಾತಿಗಳನ್ನು ಹಾಕ್ಕೊತೀನಿ. ಈಗ ಮೂರನೇದು ಹಾಕ್ಕೊಂಡೆ, ಅದ್ರ ಮೇಲೂ ಎಲ್ಲ ನೀಟಾಗಿ ಸಾಟೆ ಹಚ್ಕೊತೀನಿ. ಲಾಸ್ಟಿಗೆ ಇನ್ನೊಂದು ನಾಲ್ಕನೇ ಚಪಾತಿ ಇದನ್ನು ಕೂಡ ಹಾಕ್ಕೊಂಡು ಇದ್ರ ಮೇಲೆ ಕೂಡ ನಾನು ಸಾಟೆ ಹಚ್ಕೊತೀನಿ. ನೋಡಿರಿ, ಎಲ್ಲನೂ ನೀಟಾಗಿ ತುದಿವರೆಗೂ ಎಲ್ಲ ಹಚ್ಕೊಳ್ರಿ. ಹಚ್ಕೊಂಡು ಇದನ್ನು ನೀಟಾಗಿ ಟೈಟಾಗಿ ಸುತ್ಕೊಂತ ಬರ್ರಿ. ಒಂದು ಕಡೆಯಿಂದ ಸ್ವಲ್ಪ ಟೈಟಾಗಿ ಸುತ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಟೈಟಾಗಿ ಸುತ್ಕೋಬೇಕು. ಅಂದ್ರೆ ನಮ್ಮದು ಕರ್ಚಿಕಾಯಿ ಪದ್ರ ಪದರಾಗಿ ಭಾಳ ಕ್ರಿಸ್ಪಿಯಾಗಿ ಭಾಳನ ರುಚಿಯಾಗಿರ್ತಾವೆ ರೀ. ಈಗ ಇದನ್ನು ಸ್ವಲ್ಪ ಸಾಫ್ಟಾಗಿ ಕೈಯಿಂದ ಅಗಲ ಮಾಡಿಕೊಡ್ರಿ.
ಒತ್ತಿ ಒತ್ತಿ ಮಾಡೋದಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಸಾಫ್ಟ್ ಇದು ಪದ್ರ ಪದ್ರ ಬರೋದಿಲ್ಲ ರೀ. ಅದಕ್ಕೋಸ್ಕರ ಈಗ ನೋಡಿರಿ, ನಾನು ಸಾಫ್ಟಾಗಿ ಸ್ವಲ್ಪ ದೊಡ್ಡದು ಮಾಡ್ಕೊಂಡೀನಿ ಉಳ್ಳಿನ. ಈಗ ಫಸ್ಟೇ ಒಂದು ಸ್ವಲ್ಪ ತೆಗೆದು ಬಿಡ್ರಿ. ಆ ನಂತರ ಈ ರೀತಿಯಾಗಿ ಸ್ವಲ್ಪ ಈ ಕರ್ಚಿಕಾಯಿಗಳು ದಪ್ಪನ ಇರಬೇಕಾಗತ್ತೆ ರೀ. ತೆಳ್ಳಗೆ ಮಾಡಿಬಿಟ್ರಿ ಅಂತಂದೆ ಅಂದ್ರೆ ನಡಕ್ ನಡಕ್ ಪದ್ರ ಪದ್ರ ಆಗಿರ್ತೈತಲ್ಲ, ಅಲ್ಲೇ ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ದೊಡ್ಡ ದೊಡ್ಡದನ್ನು ಮಾಡ್ತೀವಿ ಕರ್ಚಿಕಾಯಿನ, ಸಣ್ಣ ಸಣ್ಣದು ಮಾಡೋದಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಇಷ್ಟು ದೊಡ್ಡ ದೊಡ್ಡದು ಮಾಡ್ಕೊಂಡು ನಾನು ಒಳಗಡೆ ಎಲ್ಲ ಎಷ್ಟು ಚಂದ ಪದ್ರ ಪದ್ರ ಬಂದೈತೆ ನೋಡಿರಿ. ಅದಕ್ಕೆ ಪದ್ರದ್ದು ಕರ್ಚಿಕಾಯಿ ಅಂತ ಹೇಳೋದು. ಈಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಪ್ರೆಸ್ ಮಾಡಿಕೊಂಡು ಆಮೇಲೆ ನೀವು ಕರ್ಚಿಕಾಯಿ ಎಲೆಗಳನ್ನು ಲಟ್ಟಿಸ್ಕೋಬೇಕಾಗತ್ತೆ. ಈಗ ನಾನು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನೊಳಗೆ ಇದನ್ನ ಎತ್ಕೊಂಡು ಸ್ವಲ್ಪ ಹಗುರವಾಗಿ ಲಟ್ಟಿಸ್ಕೋಬೇಕು ಇದನ್ನು. ಇಲ್ಲಾಂದ್ರೆ ನಾ ಪದ್ರ ಪದ್ರ ಬಂದೈತಲ್ಲ, ಆ ರೀತಿ ಪದ್ರ ಬರೋದಿಲ್ಲ ರೀ ಇದು. ಅದಕ್ಕೋಸ್ಕರ ಇದನ್ನು ನೀಟಾಗಿ ಸ್ವಲ್ಪ ಹಗುರವಾಗಿ ಲಟ್ಟಿಸ್ಕೊಳ್ರಿ. ಆಮೇಲೆ ದಪ್ಪನ ಇರಬೇಕು ಎಲೆ, ತೆಳ್ಳಗೆ ಯಾವುದೇ ಕಾರಣಕ್ಕೂ ತೆಳ್ಳಗೆ ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ. ನೋಡ್ರಿ, ಬೇಕಿದ್ರೆ ನಾನು ಇನ್ನೊಂದು ಲಟ್ಟಿಸಿ ತೋರಿಸ್ತೇನೆ ನಿಮ್ಗೆ. ಕೆಲವೊಬ್ರು ಇದನ್ನು ಓವಲ್ ಶೇಪ್ ಒಳಗೂ ಲಟ್ಟಿಸ್ಕೊತಾರೆ, ಕೆಲವೊಬ್ರು ರೌಂಡ್ ಲಟ್ಟಿಸ್ಕೊಂತಾರೆ. ನಿಮ್ಗೆ ಯಾವುದು ರೂಢಿ ಇರುತ್ತೋ ಅದನ್ನು ಈ ರೀತಿಯಾಗಿ ನಾನೆಲ್ಲನೂ ಲಟ್ಟಿಸಿಟ್ಕೊಂಡ್ಬಿಟ್ಟೆ ನೋಡಿರಿ. ನೋಡಿರಿ ಎಷ್ಟು ಚಂದ ಪದ್ರ ಪದ್ರ ಬಂದೈತಿ ಮೇಲೆಲ್ಲ. ಈಗ ಸೂಸ್ಲ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಸ್ವಲ್ಪ ಒಣ ಕೊಬ್ಬರಿ ಮತ್ತು ಬೆಲ್ಲ ಮತ್ತು ಏಲಕ್ಕಿ ಪುಡಿ ಮತ್ತು ಒಂದಷ್ಟು ಪುಟಾಣಿ ಎಲ್ಲನೂ ಸೇರಿಸ್ಕೊಂಡು ನಾನು ಸೂಸ್ಲ ಮಾಡಿ ಇಟ್ಕೊಂಡೇನಿ ರೀ. ಸೂಸ್ಲದ ರೆಸಿಪಿ ನಾನು ನಿಮಗೆ ತೋರ್ಸೋಕೆ ಹೋಗಿಲ್ಲ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಅಂಥೇಳಿ. ನೀವು ಬೆಲ್ಲದನ್ನು ಮಾಡ್ಕೊಂಡ್ರೆ ಒಳ್ಳೇದು ರೀ, ಯಾಕಂದ್ರೆ ಬೆಲ್ಲದ ಆರೋಗ್ಯಕ್ಕೂ ಚಲೋ ಅಲ್ರಿ. ಈಗ ಕರ್ಚಿಕಾಯಿನ ನಾನು ಈ ರೀತಿಯಾಗಿ ತುಂಬ್ಕೊತೀನಿ ನೋಡಿರಿ. ಒಂದು ಒಂದೂವರೆ ಚಮಚದಷ್ಟು ನಾನು ಸೂಸ್ಲ ಹಾಕ್ಕೊಂಡೇನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಈಗ ಸುತ್ತಲೂ ಸ್ವಲ್ಪ ನೀರನ್ನು ಹಚ್ಕೊಂಡು ನೀಟಾಗಿ ಟೈಟಾಗಿ ನೀವು ಇದನ್ನು ಪ್ರೆಸ್ ಮಾಡ್ಕೋಬೇಕ್ರಿ. ನೀವೇನಾದರೂ ಸ್ವಲ್ಪ ನೀರು ಹಚ್ಕೊಳೋದು ಕಡಿಮೆ ಆಗಲಿ ಅಥವಾ ಈ ರೀತಿ ಒತ್ತೋದು ಕಡಿಮೆ ಆಯಿತು ಅಂತಂದ್ರೆ ಅದು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಾಯಿ ಬಿಟ್ಬಿಡ್ತೈತಿ ನೋಡಿರಿ. ನಾನು ಎಲ್ಲನೂ ಕರ್ಚಿಕಾಯಿ ಈ ರೀತಿ ತುಂಬಿಟ್ಕೊಂಡಿನಿ. ನೀವು ಇದಕ್ಕೆ ಒಂದು ಏನಾದರೂ ಹೊಚ್ಚಿಟ್ಕೊಳ್ರಿ, ಇಲ್ಲ ಮುಚ್ಚಿಟ್ಕೊಳ್ರಿ, ಇಲ್ಲ ಒಣಗ್ದಂಗೆ ಆತಪ್ಪ ಅಂದ್ರೆ ಎಣ್ಣೆಗೆ ಹಾಕಿದ ತಕ್ಷಣ ಇದು ಬಾಯಿ ಬಿಡೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಭಾಳ ಪದ್ರಾಗಿರ್ತೈತಲ್ರಿ. ಅದಕ್ಕೋಸ್ಕರ ಈಗ ಎಣ್ಣೆ ಕಾದೈತ್ರಿ. ಕಾದಿರುವಂಥ ಎಣ್ಣೆಗೆ ನಾನು ಕರ್ಚಿಕಾಯಿ ಹಾಕೀನಿ. ಹಾಕಿ ನಿಧಾನಕ್ಕೆ ಇದನ್ನು ತಿರುಗಿಸಿ ಹಾಕ್ಕೋಬೇಕ್ರಿ. ನೋಡಿರಿ, ನಿಧಾನಕ್ಕೆ ತಿರುಗಿಸಿ ಹಾಕ್ಕೊಡ್ರಿ. ನೀವು ಭಾಳ ಜೋರ ಉರಿಟ್ಕೊಂಡು ಇದನ್ನು ಕರಿಯೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಪಳ್ಳಾಗಿರ್ತವೆ, ಭಾಳ ಸೂಕ್ಷ್ಮ ಆಗಿರ್ತವೆ, ಒಡೆದು ಬಿಡೋ ಚಾನ್ಸಸ್ ಇರ್ತಾವೆ. ಅದಕ್ಕೋಸ್ಕರ ನೋಡಿರಿ, ಈಗ ನಾನು ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ತಿರುಗಿಸಿ ಹಾಕ್ಕೊಂಡು ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಡೆ ನೋಡಿರಿ. ನೀವು ಬೇಕಿದ್ರೆ ಬೆಳ್ಳಗೆ ಬೇಕಿದ್ರೂ ಕರಿಬೋದು ರೀ. ಇಷ್ಟೊಂದು ಕಲರ್ ನಿಮಗೆ ಬೇಡಪ್ಪ ಅಂದ್ರೆ ಬೇಕಿದ್ರೆ ಬೆಳ್ಳಗೆ ಬೇಕಿದ್ರೂ ನೀವು ಕರಿಬೋದು. ನೋಡಿರಿ, ನಮ್ದು ಪದರ ಪದರ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ಸಾಟೆ ಹಚ್ಚಿದ ಕರ್ಚಿಕಾಯಿ ರೆಸಿಪಿ ರೆಡಿ ಆಯಿತು. ಗಣಪತಿಗೆ ನಾವು ಪ್ರತಿದಿನ ಏನಾದರೂ ಒಂದು ನೈವೇದ್ಯಕ್ಕೆ ಮಾಡಲೇಬೇಕಲ್ಲ. ಇವತ್ತಿನ ದಿವಸ ಕರ್ಚಿಕಾಯಿ ನಾನು ನಿಮ್ಗೆ ರೆಸಿಪಿ ಮಾಡಿ ತೋರಿಸೀನಿ. ಭಾಳ ಪಳ್ಳಾಗಿರ್ತವೆ, ಭಾಳ ಮಸ್ತಾಗಿರ್ತವೆ. ಮೊದಲನ ಮಂದಿ ಈ ಹಿಟ್ಟನ್ನು ಕುಟ್ಟಿ ಕುಟ್ಟಿ ಮಾಡ್ತಿದ್ರಿ. ಹಿಟ್ಟು ನಾವು ನಾದಿ ಇಟ್ಕೊಂಡಿದ್ವಲ್ಲ ಮೈದಾ ಹಿಟ್ಟನ್ನು, ಇದನ್ನು ಕುಟ್ಟಿ ಕೂಡ ಮಾಡಿ ತೋರಿಸ್ತಿದ್ರು. ಅದು ಇನ್ನೂ ಪಳ್ಳಾಗತ್ತೆ ರೀ. ಆದ್ರೆ ಈಗ ಅಷ್ಟೊಂದು ಕಷ್ಟಪಡೋದಕ್ಕೆ ನಮ್ಗೆ ಯಾರಿಗೂ ಆಗೋದಿಲ್ಲಲ್ಲ. ನಾವು ಇದೇ ರೀತಿಯಾಗಿ ಸಾಟೆ ಹಚ್ಕೊಂಡು ಮಾಡಿದ್ವಿ ಅಂದ್ರೆ ಭಾಳ ಪಳ್ಳಾಗ್ತವೆ ಮತ್ತು ಭಾಳ ತಿನ್ನೋದಕ್ಕೂ ಅಷ್ಟೊಂದು ಅದ್ಭುತವಾದಂಥ ರುಚಿಯಾಗಿರುತ್ತೆ. ನೋಡಿರಿ, ನಮ್ಮದು ಕರ್ಚಿಕಾಯಿ ಎಲ್ಲ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡೆ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಕರ್ಚಿಕಾಯ್ದು ಪದ್ರ ಪದ್ರ ಕರ್ಚಿಕಾಯಿ ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಾನು ವಿಡಿಯೋ ಇಷ್ಟ ಆಗಿತ್ತು ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತೆ. ಅಲ್ಲಿವರೆಗೂ thank you, ನಮಸ್ಕಾರ.